ಈ ಒಂದು ಪಿಸಿಒಡಿ ಸಮಸ್ಯೆಗಳು ಆಗೋದಕ್ಕೆ ಕಾರಣ ಏನು ಅಂತ ಹೇಳಿ.
P C O D ಅಂತಂದರೆ ಪಾಲಿಸಿಸ್ಟಿಕ್ ಒವೇರಿಯನ್ ಡಿಸೀಸ್ ಅಂತ ಕರಿತೀವಿ. ಸೊ ಇಲ್ಲಿ ಏನಾಗುತ್ತೆ, ಪಿ ಸಿ ಒ ಡಿ ಅಂತ ಹೇಳಿದಾಗ ಇಲ್ಲಿ ಓವರೀಸ್ ಇನ್ವಾಲ್ವ್ಮೆಂಟ್ ಇರುತ್ತೆ. ಅಂದರೆ ಅಂಡಾಶಯದಲ್ಲಿ ನೀರುಗುಳ್ಳೆಗಳು ಕಾಣಿಸ್ಕೊಳ್ಳುವಂಥದ್ದು, ಅದು ಪಿ ಸಿ ಒ ಡಿ ಅಂತ ಹೇಳ್ತೀವಿ. ಸೊ ಕೆಲವ್ರಿಗೆ ಬೈಲ್ಯಾಟ್ರಲ್ ಅಂಡ್ ಯೂನಿಲ್ಯಾಟ್ರಲ್ ಅಂತ ಕರಿತೀವಿ. ಅಂದರೆ ಒಂದು ಕಡೆ ಅಂಡಾಶಯದಲ್ಲಿರುತ್ತೆ, ಇಲ್ಲಾಂದರೆ ಎರಡೂ ಕಡೆ ಕಾಣಿಸ್ಕೊಳ್ಳುತ್ತೆ ಪಿ ಸಿ ಒ ಡಿ. ಸೊ ಇದಕ್ಕೆ ಕಾರಣಗಳು ಅಂತ ಹೇಳಿದಾಗ ಈ ನಡುವೆಯಿಂದ ನಾವು ನೋಡ್ತಿರೋದು, ಅಂದರೆ ನಮ್ಮ ಕ್ಲಿನಿಕ್ಕಲ್ಲಿ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಿರೋದು ಹೇಗೆ ಅಂತಂದರೆ, ಚಿಕ್ಕ ಚಿಕ್ಕ ಅಂದರೆ ಇವಾಗ ಮೆನಾರ್ಕೆ ಆಗಿರ್ತಾನೆ, ಫಸ್ಟ್ ಟೈಮ್ ಮೆನ್ಸಸ್ ಬಂದಿರುತ್ತೆ, but after six months one years they get diagnosed with P C O D. ಅಂದರೆ ಹದಿಮೂರು ವಯಸ್ಸಿಗೆ ಅಥವಾ ಹದಿನೈದು ವಯಸ್ಸಿಗೆನೆ ನಾವು ಪಿ ಸಿ ಒ ಡಿ ನೋಡ್ತಾ ಇದ್ದೀವಿ. ಆ್ಯಂಡ್ ಇದು ಯಾವ ಕಾರಣಕ್ಕೆ ಅಂತಂದರೆ ಒಂದು ಲೈಫ್ ಸ್ಟೈಲ್ ಅಂತ ಹೇಳ್ಬೋದು. ಯಾಕೆಂದರೆ ಇವಾಗಿಂದು ಹೊರಗಡೆ ತಿನ್ನುವಂಥದ್ದು ಜಾಸ್ತಿ, ಅಂದರೆ ಈ ಪಿಜ್ಜಾ ಬರ್ಗರ್ಸ್ ಇರ್ಬೋದು, ಅಡಿಕ್ಟಿವ್ಸ್, ಪ್ರಿಸರ್ವೇಟಿವ್ಸ್ ಎಲ್ಲ ಇದೆಲ್ಲ ಜಾಸ್ತಿ ಆ್ಯಡ್ ಮಾಡ್ತಿರ್ತಾರೆ. ಸೊ ಹೊರಗಡೆ ಮಕ್ಕಳಿಗೆ ಜಾಸ್ತಿ ಯಾರು ಊಟ ಕೊಡ್ತಿರ್ತಾರೆ, ಅದಕ್ಕೆ ಕೊಡಿಸ್ತಿರ್ತಾರೆ, ಈ ಥರದವರಿಗೆ ಈ ಸಮಸ್ಯೆಗಳು ಜಾಸ್ತಿ ಕಾಣಿಸ್ತಿರುತ್ತೆ. ಆ್ಯಂಡ್ ನೋ ಫಿಸಿಕಲ್ ಆಕ್ಟಿವಿಟಿ, ಅಂದರೆ ಒಂದೇ ಕಡೆ ಕುತ್ಕೊಂಡು ಮೊಬೈಲ್ ನೋಡಿಕೊಂಡು ಜಾಸ್ತಿ ಫಿಸಿಕಲ್ ಆಕ್ಟಿವಿಟಿ ಇಲ್ಲ ಇವಾಗಿನ ಮಕ್ಕಳಲ್ಲಿ. ಸೊ ಅದರಿಂದನೂ ಕೂಡ ಒನ್ ಆಫ್ the reason ಅಂತ ಹೇಳ್ಬೋದು. ಅಂದರೆ ಚಿಕ್ಕ ಮಕ್ಕಳಲ್ಲಿ ಕಾಣಿಸ್ಕೊಳ್ತಿರೋದು ಇದು ಒನ್ ಆಫ್ the reason ಅಂತ ಹೇಳ್ತೀವಿ. ಆ್ಯಂಡ್ ಇನ್ನು when when it comes to like age group of twenties ಇಂದ ಥರ್ಟೀಸಲ್ಲಿ ಪಿ ಸಿ ಒ ಡಿ ಕಾಣಿಸ್ಕೊಳ್ಳುವಂಥದ್ದು, this is mainly because of hereditary ಅಂತ ಹೇಳ್ತೀವಿ. ಅಂದರೆ ಅವರಿಗೆ ಫ್ಯಾಮಿಲಿನಲ್ಲಿ ಬಂದಿರಬೇಕು, ಅಂದರೆ ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ ಒಂದು. ಇನ್ನೊಂದು ಮೇಜರ್ಲಿ ನಿಮಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಅಂದರೆ ನಿಮಗೆ ಅಂಡಾಶಯದಲ್ಲಿ ಅಥವಾ ಗರ್ಭಕೋಶದಲ್ಲಿ ಫೀಮೇಲ್ ಆರ್ಗನ್ಸ್ ಅಲ್ಲಿ ಪ್ರೊಡ್ಯೂಸ್ ಆಗ್ತಿರೋಂತಹ ಹಾರ್ಮೋನ್ಸ್ ಕರೆಕ್ಟಾಗಿ ಉತ್ಪತ್ತಿ ಆಗ್ತಿಲ್ಲ. ಆ್ಯಂಡ್ ಕೆಲವು ಸತಿ ಏನಾಗುತ್ತೆ, P C O D related with thyroid, ಅಂದರೆ ಥೈರಾಯ್ಡ್ ಹಾರ್ಮೋನ್ಸ್ ಫ್ಲಕ್ಚುಯೇಷನ್ ಕೂಡ ಇದ್ದಾಗ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ನಾವು ನೋಡ್ತೀವಿ ಪಿ ಸಿ ಒ ಡಿ ಕೂಡ ಕಾಣಿಸ್ಕೊಳ್ಳುವಂಥದ್ದು.
ಹ್ಮ್ ಅಲ್ಲ, ಪಿ ಸಿ ಒ ಡಿ ಲಕ್ಷಣಗಳು ಪ್ರಾರಂಭದಲ್ಲಿ ಹೇಗಿರುತ್ತೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಇವತ್ತು ಬಹಳಷ್ಟು ಒಂದು ಚಿಕ್ಕ ವಯಸ್ಸಿನಲ್ಲೇ ಹೆಣ್ಮಕ್ಳು ಋತುಮತಿಯರಾಗ್ಬಿಡ್ತಾರೆ. ಸೊ ಪಿ ಸಿ ಒ ಡಿ ಬಂದಿದೆ ಅಂತ ಹೇಳಿದ್ರೆ ಅದರ ಲಕ್ಷಣಗಳು ನಮ್ಗೆ ಹೇಗೆ ಕಂಡು ಬರುತ್ತೆ?
ನೋಡಿ, main symptom of P C O D ಅಂತ ಅಂದ್ರೆ ನಿಮಗೆ ಇರ್ರೆಗ್ಯುಲರ್ ಮೆನ್ಸಸ್ ಅಂತ ಕರಿತೀವಿ. ಅಂದ್ರೆ ಅವರಿಗೆ ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಮೆನ್ಸಸ್ ಆಗ್ತಿರೋದಿಲ್ಲ. Three months once, six months once ಆ ಥರ ಇರುತ್ತೆ. ಆ್ಯಂಡ್ ಒಂದ್ಸತಿ ಮೆನ್ಸಸ್ ಆದಾಗ ಏನಾಗುತ್ತೆ ಪ್ರಾಬ್ಲಮ್ಮು, ಅವರಿಗೆ ಬ್ಲೀಡಿಂಗ್ ಜಾಸ್ತಿ ಆಗುತ್ತೆ. ಯಾಕೆಂದರೆ it is coming very delayed menses, ಅದಕ್ಕೆ ಏನಾಗುತ್ತೆ ಅವರಿಗೆ ಬ್ಲೀಡಿಂಗ್ ಕೂಡ ಜಾಸ್ತಿ ಇರುತ್ತೆ. ಸೊ ಇದು one of the main symptom ಅಂತ ಹೇಳ್ತೀವಿ. ಇನ್ನೊಂದು ಅವರಿಗೆ ಆನೋವ್ಯುಲೇಟರಿ ಸೈಕಲ್ಸ್ ಅಂತ ಕರಿತೀವಿ. ಆನೋವ್ಯುಲೇಟರಿ ಸೈಕಲ್ಸ್ ಅಂದ್ರೆ ಇದು ಮೆನ್ಸಸ್ ಇರ್ರೆಗ್ಯುಲರ್ ಇರುತ್ತೆ, ಜೊತೆಗೆ ಏನಾಗುತ್ತೆ ಅಂತಂದ್ರೆ ಓವ್ಯುಲೇಷನ್ ಆಗ್ತಿರೋದಿಲ್ಲ. ಪಿ ಸಿ ಒ ಡಿನಲ್ಲಿ ಅದೇ main. So anovulatory cycle is one of the main symptom ಅಂತ ಹೇಳ್ತೀವಿ. ಇದರ ಜೊತೆಗೆ ಒಬೆಸಿಟಿ ಅಂತ ಹೇಳ್ತೀವಿ. ಒಬೆಸಿಟಿ ಅಂದ್ರೆ ದೇಹ ತೂಕ ಜಾಸ್ತಿ ಆಗುತ್ತೆ ಅವರಿಗೆ. ಸೊ ದೇಹ ತೂಕ ಜಾಸ್ತಿ ಆದಾಗ ಅವ್ರು ಎಷ್ಟೇ ಡಯಟ್ ಮಾಡಲಿ, ಎಷ್ಟೇ ಎಕ್ಸಸೈಸಸ್ ಮಾಡಿದ್ರು ಕೂಡ ಅವರಿಗೆ ವೆಯ್ಟ್ ಗೇನ್ ಜಾಸ್ತಿ ಇರುತ್ತೆ. ಇದು one of the main ಸಿಂಪ್ಟಮ್ ಅಂತ ಹೇಳ್ಬೋದು. ಇದರ ಜೊತೆಗೆ ಕೂದಲು ಉದುರುವಂಥದ್ದು ಮತ್ತೆ ಚರ್ಮದಲ್ಲಿ ಬದಲಾವಣೆ ಅಂತ ಹೇಳ್ತೀವಿ. ಅಂದ್ರೆ ಪಿ ಸಿ ಒ ಡಿ ಇದ್ದಂಥವ್ರಿಗೆ ನಾವು ಸಾಕಷ್ಟು, ಅಂದ್ರೆ ಇವಾಗ five years ten years of P C O D ಈ ತರ ಎಲ್ಲ ಹಿಸ್ಟ್ರಿ ಇದ್ದವರಿಗೆ ಫಿಮೇಲ್ ಟೈಪ್ ಬಾಲ್ಡ್ನೆಸ್ ನಾವು ನೋಡ್ತೀವಿ. ಅಂದ್ರೆ ಕೂದಲು ಉದುರೋದು ಜಾಸ್ತಿ ಇರುತ್ತೆ, ಹೇರ್ ಥಿನ್ನಿಂಗ್ ಅಂತ ಹೇಳ್ತಾರೆ, ಹೇರ್ ಫಾಲ್ ಆಗುತ್ತೆ, ಗ್ರೋತ್ ಇರ್ತಾ ಇರೋದಿಲ್ಲ ಅಂತ ಹೇಳ್ತಾರೆ. So this is one of the main symptom ಹೇಳ್ಬೋದು. ಜೊತೆಗೆ ಆ, ಚರ್ಮದಲ್ಲಿ ಚೇಂಜಸ್ ಅಂದ್ರೆ ಆಕ್ನೆ ಇರ್ಬೋದು ಅಥವಾ ಅವ್ರಿಗೆ ಪಿಗ್ಮೆಂಟೇಷನ್ಸ್ ಆಗುವಂಥದ್ದು. ಯಾಕಂದ್ರೆ ಪಿ ಸಿ ಒ ಡಿನಲ್ಲಿ ಏನಾಗುತ್ತೆ, ನಿಮಗೆ ಹಾರ್ಮೋನಲ್ ವೇರಿಯೇಷನ್ಸ್ ಇರೋದ್ರಿಂದ ಆ, ಕತ್ತು ಸುತ್ತನೂ ಕಪ್ಪಗಾಗುವಂಥದ್ದು ಇರ್ಬೋದು ಅಥವಾ ಅವರಿಗೆ ಮುಖದ ಮೇಲೆ ಜಾಸ್ತಿ ಪಿಗ್ಮೆಂಟೇಷನ್ಸ್ ಕಾಣಿಸುವಂಥದ್ದು ಇರ್ಬೋದು. ಜೊತೆಗೆ ಆಕ್ನಿ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. So these are also main symptoms ಅಂತ ಹೇಳ್ತೀವಿ. ಅಂಡ್ ಪಿ ಸಿ ಒ ಡಿದು ಇನ್ನೊಂದು ಮೇನ್ ಏನು ಅಂತಂದ್ರೆ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ, one of the main symptom.
ಹ್ಮ್ ಬಂಜೆತನ.
ಯಾಕೆಂದ್ರೆ ಪಿ ಸಿ ಒ ಡಿ ಇದ್ದಂಥವರಿಗೆ ಎಸ್ಪೆಷಲಿ ಮದುವೆ ಆದ ನಂತರ ಕನ್ಸೆಪ್ಷನ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಇದು one of the main symptom ಅಂತ ಹೇಳ್ಬೋದು.